ಅರೆ ನನ್ನ ಮುದ್ದು ಮಕ್ಕಳೇ, ಬನ್ನಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ನಾವು ಯಾವ ದಾರಿಗೆ ಹೆಜ್ಜೆ ಹಾಕುತ್ತಿದ್ದೇವೆ ಎಂಬುದು ಸ್ಪಷ್ಟವಿಲ್ಲದೆ ನಡೆದರೆ ನಾವು ಎಲ್ಲಿ ತಲುಪುತ್ತೇವೆ? ಜೀವನದ ಯಾವುದೇ ಪ್ರಯಾಣ ಯಶಸ್ವಿಯಾಗಲು ಗುರಿ ಎಷ್ಟು ಮುಖ್ಯ? ಗುರಿ ಇಲ್ಲದೆ ನಡಿಗೆಯಿಂದ ಪಯಣ ಸಾಧ್ಯವೇ? ಯಾಕಿವತ್ತು ಈ ಅಜ್ಜಿ ಇಷ್ಟೊಂದು ಪ್ರಶ್ನೆ ಕೇಳ್ತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತಿನ ಕಥೆಯಿಂದ ತಿಳ್ಕೊಳ್ಳೋಣ ಬನ್ನಿ. ಒಮ್ಮೆ ಒಂದು ಸಣ್ಣ ಗ್ರಾಮದಲ್ಲಿ ಕೃಷ್ಣ ಎಂಬ ಯುವಕನಿದ್ದನು. ಅವನಿಗೆ ದೊಡ್ಡ ಕನಸುಗಳಿದ್ದವು. ಹಳ್ಳಿಯಿಂದ ಹೊರಟು ದೊಡ್ಡ ಸಾಧನೆ ಮಾಡಬೇಕು ಎಂಬುದು ಅವನ ಉದ್ದೇಶ. ಆದರೆ ಅವನ ಹತ್ತಿರದ ಜನರು ಸದಾ ಅವನ ಕನಸುಗಳನ್ನು ತಿರಸ್ಕರಿಸುತ್ತಾ, ನೀನು ಹಳ್ಳಿಯ ಹುಡುಗ, ದೊಡ್ಡ ಸಾಧನೆ ನಿನ್ನ ಕೈಲಾಗೋದಿಲ್ಲ ಎಂದು ಹೇಳುತ್ತಿದ್ದರು. ಆದರೆ ಕೃಷ್ಣ ಇದನ್ನು ಕೇಳಿ ನಿರಾಶನಾಗಲಿಲ್ಲ. ಅವನು ನಿರ್ಧಾರ ಮಾಡಿದ್ದ, ನಾನು ಹೇಗೆ ಮುಂದೆ ಸಾಗುತ್ತೇನೆ ಎಂಬುದು ನನ್ನ ಯಶಸ್ಸನ್ನು ನಿರ್ಧರಿಸುತ್ತದೆ ಎಂದು. ಒಮ್ಮೆ ಅವನು ಹಳ್ಳಿಯ ಹಿರಿಯ ಋಷಿಯನ್ನು ಭೇಟಿಯಾಗಿ ತನ್ನ ಸಂಕಟವನ್ನು ಹೇಳಿಕೊಳ್ಳುತ್ತಾನೆ. ಋಷಿ ಒಂದು ಸಣ್ಣ ಪರೀಕ್ಷೆ ಮಾಡಲು ಮುಂದಾಗುತ್ತಾರೆ. ಅವರು ಕೃಷ್ಣನನ್ನು ಕಾಡಿನ ಹಾದಿಯಲ್ಲಿ ಕರೆದುಕೊಂಡು ಹೋಗಿ, ನೀನು ಈ ಹಾದಿಯ ಅಂತ್ಯದವರೆಗೆ ನಡೆದುಕೊಂಡು ಹೋಗು, ಆದರೆ ಒಂದು ಷರತ್ತು, ಹಿಂತಿರುಗಿ ನೋಡಬಾರದು ಎಂದು ಹೇಳುತ್ತಾರೆ. ಕೃಷ್ಣ ಮುನ್ನುಗ್ಗತೊಡಗಿದ. ಪಥ ಕಠಿಣವಾಗಿತ್ತು. ಕಲ್ಲುಗಳು, ಕಂಟಿಗಳು, ಕಡುಕತ್ತಲು, ಅನೇಕ ಅಡಚಣೆಗಳು ಎದುರಾದವು. ಅವನ ಮನಸ್ಸು ಹಿಂದೆ ನೋಡಬೇಕೆಂದು ತೋಚುತ್ತಿತ್ತು. ಆದರೆ ಋಷಿಯ ಮಾತು ನೆನಪಿಸಿಕೊಂಡು ಮುನ್ನುಗ್ಗುತ್ತಿದ್ದ. ಕೊನೆಗೂ ಅವನು ಹಾದಿಯ ಅಂತ್ಯದವರೆಗೆ ತಲುಪಿದಾಗ ಋಷಿ ಹಸನ್ಮುಖದಿಂದ ಹೇಳುತ್ತಾರೆ, ನೀನು ಹಿಂದೆ ನೋಡದೆ ಮುಂದೆ ನಡೆದುದರಿಂದ ನೀನು ಗುರಿಯವರೆಗೆ ತಲುಪಿಯೇ ಬಿಟ್ಟೆ. ಈಗ ಕೃಷ್ಣನು ಅರಿತುಕೊಂಡ, ಯಶಸ್ಸು ಅನ್ನೋದು ಅಡೆತಡೆಗಳ ಬಗ್ಗೆ ಚಿಂತಿಸದೆ ನಮ್ಮ ಗುರಿಯ ಕಡೆ ಮುಂದೆ ನಡೆಯುವುದರಲ್ಲಿ ಇದೆ ಎಂದು. ಕ್ಲೇ, ಈ ಕಥೆಯಿಂದ ನಾವೇನ್ ಅರ್ಥ ಮಾಡ್ಕೋಬೇಕು ಗೊತ್ತಾ? ಜೀವನದಲ್ಲಿ ಅನೇಕ ಜನರ ಮಾತುಗಳು, ಸಮಸ್ಯೆಗಳು ನಮ್ಮನ್ನು ಹಿಂದೆ ತಳ್ಳಲು ಪ್ರಯತ್ನಿಸುತ್ತವೆ. ಆದರೆ ನಾವು ಗುರಿಯ ಕಡೆ ನಿರಂತರವಾಗಿ ಮುಂದುವರಿದರೆ ನಾವು ನಿಜಕ್ಕೂ ಯಶಸ್ವಿಯಾಗುತ್ತೇವೆ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ನಾನ್ ನಿಮ್ಮನ್ನ ಮುಂದಿನ ದಿನಗಳಲ್ಲಿ ಇನ್ನೊಂದು ಕತೆ ಜೊತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನೆನಪಿಸ್ಕೊಳ್ತೀರಿ. ಆದ್ರೆ ಯಾವಾಗ್ಲೂ ಹೇಳ್ತೀನಲ್ಲ, ನನ್ನ ಮನೆಯ ಬಾಗಿಲು, ನನ್ನ ಮನಸ್ಸು ಸದಾ ನಿಮಗೋಸ್ಕರ ತೆರೆದಿರುತ್ತೆ. ಬರ್ತೀನಿ ಮಕ್ಕಳೇ.